ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನೊಂದು ಕಷಾಯ ಮಾಡುವ ಅಂತ ರೆಡಿ ಮಾಡಿ ಇಟ್ಟಿದ್ದೇನೆ. ಬನ್ನಿ ನಾವೊಂದು ಕಷಾಯ ಮಾಡುವ. ಇದಕ್ಕೆ ಆಗಿದೆ. ಈ ಕಷಾಯ ಮಾಡಿದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಇದಕ್ಕೆ ಬೇಕಾಗುವ ಐಟಮ್ಗಳು ಸಾಂಬ್ರಾಣಿ ಒಂದು 7, 5, 6, 7 ಎಲೆ, ಮತ್ತು ರಾಮ ತುಳಸಿ ಮತ್ತು ಕೃಷ್ಣ ತುಳಸಿ, ಮತ್ತು ಶುಂಠಿ ಒಂದೆರಡು ಬೆಳ್ಳುಳ್ಳಿ, ಮತ್ತು ಕರಿಮೆಣಸು, ಜೀರಿಗೆ, 8 ಐಟಮ್ ಹಾಕಿ ಕಷಾಯ ಮಾಡಬೇಕು ನಾವು ಇವತ್ತು. ಮಾಡಿದರೆ ಶೀತ ಕಡಿಮೆ ಆಗುತ್ತೆ. ಇದನ್ನು ಜೀರಿಗೆ ಮತ್ತು ಕರಿಮೆಣಸನ್ನು ಒಂದು ಮಿಕ್ಸ್ ಜಾರಿಗೆ ಹಾಕಿ ಪುಡಿ ಮಾಡಬೇಕು ಚೆನ್ನಾಗಿ. ಪುಡಿ ಮಾಡಿದ ನಂತರ ಒಂದು ಪಾತ್ರದಲ್ಲಿ ನೀರಿಟ್ಟು ಈ ಪುಡಿಯನ್ನು ಆ ಪಾತ್ರಕ್ಕೆ ಹಾಕಬೇಕು. ಇದು ಚೆನ್ನಾಗಿ ಒಂದು 5, 6, 7 ನಿಮಿಷ ಚೆನ್ನಾಗಿ ಕುದಿಸಿ, ಚೆನ್ನಾಗಿ ಕುದಿಸಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿದ ನಂತರ ಆಮೇಲೆ ಈ ಸಾಂಬ್ರಾಣಿ ಎಲೆ ಮತ್ತು ಒಂದು ತುಂಡು ಬೆಲ್ಲ, ಶುಂಠಿ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಜಜ್ಜಬೇಕು ಹಾಕುವಾಗ, ನೀರಿಗೆ, ಈ ಕಷಾಯಕ್ಕೆ ಹಾಕುವಾಗ ಚೆನ್ನಾಗಿ ಕುದೀಲಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿದ ನಂತರ ಒಂದು 5, 6, 7 ನಿಮಿಷ ಚೆನ್ನಾಗಿ ಕುದೀಲಿ. ಇದನ್ನು ಮಾಡಿ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಒಂದು 3 ದಿವಸ ಇದನ್ನು ಮಾಡಿ ಕುಡಿದರೆ ಶೀತ ಕೆಮ್ಮು ಎಲ್ಲ ಮಂಗ ಮಾಯ ಆಗ್ತದೆ. ಇದನ್ನು ಒಂದು ಪಾತ್ರಕ್ಕಾಕಿ ಚೆನ್ನಾಗಿ ಸೋಸಿ ಸೋಸಿ ಕುಡಿಬೇಕು.
ಆಂಡಿ.
ನಾವೊಂದು 3 ಗ್ಲಾಸು, ಒಂದು ಮುಕ್ಕಾಲು ಮುಕ್ಕಾಲು ಗ್ಲಾಸ್ ಆಗುವಷ್ಟು 3 ಜನಕ್ಕೆ ಮಾಡಿದ್ದೇನೆ ನಾನು ಇವತ್ತು. ಒಂದು 4 ಗ್ಲಾಸ್ ಇಟ್ಟದ್ದು ಒಂದು 2.5 ಗ್ಲಾಸ್ ಆಗಿದೆ. ಇದನ್ನು ನಾನು ಮತ್ತು ಮಕ್ಕಳು ಕುಡಿತೇವೆ. ಒಂದು 3 ದಿವಸ ಇದನ್ನೇ ಕಂಟಿನ್ಯೂ ಕುಡಿದರೆ ನಮ್ಮ ಶೀತ ಕೆಮ್ಮೆಲ್ಲ ಕಡಿಮೆ ಆಗ್ತದೆ. ನಾವು ಶೀತ ಕೆಮ್ಮೆಲ್ಲ ಬಂದರೆ ಇದನ್ನೇ ಮಾಡುವುದು. ನೀವು ಮನೆಯಲ್ಲಿ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ರೆಡಿಯಾಗಿದೆ ನೋಡಿ. ಕಲರ್ ನೋಡಿ ಎಷ್ಟು ಚೆಂದಾಗಿದೆ ನೋಡಿ. ಅಷ್ಟೊಂದು ಖಾರನೂ ಆಗೋದಿಲ್ಲ, ಅಂದರೆ ಬೆಲ್ಲ ಎಲ್ಲ ಹಾಕಿರ್ತೇವಲ್ಲ, ಮಕ್ಕಳು ಕುಡಿತಾರೆ ಇದನ್ನು.